ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Rashmi Ullal ಮಾತಾಡ್ತಾ ಇರೋದು. ಆಫ್ಟರ್ ಲಾಂಗ್ ಟೈಮ್ ಒಂದು ವಿಡಿಯೋ ಜೊತೆಗೆ ಒಂದು ಹೊಸ ಯೋಚನೆಯೊಂದಿಗೆ ಮತ್ತೆ ನಾನು ಬಂದಿದ್ದೀನಿ. ಸೊ ಎಲ್ರಿಗೂ ಕೂಡ ಕ್ಯಾಲೆಂಡರ್ ವರ್ಷದ ಹಾರ್ದಿಕ ಶುಭಾಶಯವನ್ನು ತಿಳಿಸ್ತಾ, ಈ ವರ್ಷ ಒಂದು ಹೊಸ ಯೋಚನೆಯೊಂದಿಗೆ ಮತ್ತೆ ನಾನು ಬಂದಿರುವಂಥದ್ದು ಇಂಪಾರ್ಟೆನ್ಸ್ ಆಫ್ ಕಮ್ಯುನಿಕೇಷನ್. ನಾವು ಜಾಬ್ಗೆ ಯಾಕೆ ಹೋಗಬೇಕು, ಹಣ ಯಾಕೆ ಸಂಪಾದಿಸಬೇಕು, ಕಾನ್ಫಿಡೆನ್ಸ್ ಆಗಿ ಹೇಗಿರಬೇಕು, ವ್ಯಾಲ್ಯೂಸ್ ಬದುಕಲ್ಲಿ ಯಾಕೆ ತುಂಬ ಮುಖ್ಯವಾಗಿದೆ. ಸೊ ನನ್ನ ಸಾಮಾಜಿಕ ಬದುಕು ಅಂದರೆ ಒಂದು ಸೋಷಿಯಲ್ ಸರ್ವಿಸಲ್ಲಿ ನನ್ನ ಬಹಳಷ್ಟು ಮನಸ್ಸಿಗೆ ಹತ್ತಿರವಾದಂತಹ ಘಟನೆಗಳು, ಅದೇ ರೀತಿ ಕೆಲವೊಂದು ಮೌಲ್ಯಯುತವಾದಂತಹ ಒಂದು ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಈ ಒಂದು ವರ್ಷ ನನ್ನ ಒಂದು ಯೋಚನೆ ಶುರುವಾಗಿದೆ ಅಂತ ಹೇಳಬಹುದು. ಆದಷ್ಟು ನನ್ನ ವೃತ್ತಿ ಜೀವನದ ಜೊತೆಗೆ ಇದನ್ನು ನನಗೆ ಸಮಯ ಸಿಕ್ಕಿದಾಗ ನಾನು ಖಂಡಿತವಾಗಿಯೂ ಜನರಿಗೆ ಒಂದು ಪಾಸಿಟಿವ್ ವೈಬನ್ನು ಕ್ರಿಯೇಟ್ ಮಾಡುವಂಥ ಉದ್ದೇಶದಲ್ಲಿ ನಾನು ಈ ವಿಡಿಯೋವನ್ನು ಶುರು ಮಾಡ್ತಾ ಇರುವಂಥದ್ದು. ಬಹಳಷ್ಟು ಮಂದಿಗೆ ಫೋನ್ ಕಾಲ್ಸ್ ಮುಖಾಂತರ ಅಥವಾ ನನ್ನ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನನ್ನ ಪರಿಚಯದ ಒಂದು ಸರೌಂಡಿಂಗ್ ಯಾರಿದ್ದಾರೆ ಅವರಿಗೆ ನನ್ನ ಯೋಚನೆಯನ್ನು ಶೇರ್ ಮಾಡುವಂಥ ಕೆಲಸವನ್ನು ಕಳೆದ ಹಲವಾರು ವರ್ಷಗಳಿಂದ ನಾನು ಮಾಡ್ತಾ ಇದ್ದೀನಿ. ಸೊ ಈ ವಿಚಾರವನ್ನು ಪಬ್ಲಿಕ್ ಆಗಿ ಜನರಿಗೂ ಕೂಡ ತಿಳಿಸ್ಬೇಕು, ಇದರ ಬೆನಿಫಿಟ್ ಏನಿದೆ ಇನ್ನಷ್ಟು ಜನರಿಗೆ ಗೊತ್ತಾಗಬೇಕು ಹೇಳುವಂಥ ಉದ್ದೇಶದಿಂದ ನಾನು ಯೂಟ್ಯೂಬನ್ನು ಚೂಸ್ ಮಾಡಿದ್ದೀನಿ. ಸೊ ನನ್ನ ವಿಚಾರಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ಬೋದು, ಯಾವ ವಿಚಾರದ ಬಗ್ಗೆ ನಾನು ಮಾತಾಡ್ಬೋದು ಅದರ ಸಲಹೆಯನ್ನು ಕೂಡ ನೀವು ನನಗೆ ನೀಡಬೇಕು. So it's a mutual. So ನಾನು ನಿಮ್ಮಿಂದ ಕಲೀಲಿಕ್ಕೆ ತುಂಬ ಇದೆ, ಸೊ ನನ್ನಿಂದ ಸ್ವಲ್ಪ ನೀವು ಕೂಡ ಕಲಿಬಹುದು ಎನ್ನುವಂತಹ ಒಂದು ಅಭಿಪ್ರಾಯ ನನಗೂ ಕೂಡ. ಆ್ಯಕ್ಟಿವ್ ಆಗಿ ನನ್ನ ಯೋಚನೆಯನ್ನು ಜನರಿಗೆ ತಿಳಿಸುವಂತಹ ಪ್ರಯತ್ನದಲ್ಲಿ ಮತ್ತೆ ರೀವರ್ಕ್ ಮಾಡ್ತಾ ಇರುವಂಥದ್ದು. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಕೂಡ ಬೇಕು. ಬಹಳಷ್ಟು ಸಪೋರ್ಟ್ ಕೊಟ್ಟಿದ್ದೀರಾ ನನಗೆ. ಇನ್ನಷ್ಟು ವಿಡಿಯೋ ಅಪ್ಕಮಿಂಗ್ ಡೇಸಲ್ಲಿ ಖಂಡಿತವಾಗಿಯೂ ನಿಮ್ಮ Rashmi Ullal ಕಡೆಯಿಂದ ಬರುತ್ತೆ ಅಂತ ಹೇಳ್ತಾ, thank you so much.